ನಂಗಂತೂ ಈ ಮನೇಲಿ ಬದುಕು ಮಾಡಿ ಮಾಡಿ ಸಾಕಾಗೋಯ್ತು. ಅಲ್ಲ, ನನ್ನ ನೋವೇ ಕಳ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದ್ರೆ ಈ ಹಾಳಾದವಳು ನನ್ನ ಮಗಳು ಒಂದು ಬದುಕು ಮಾಡ್ತಾ ಇಲ್ಲ, ಒಂದು ಏನೂ ಇಲ್ಲ. ಎಲ್ಲನೂ ನನ್ನ ತಲೆ ಮೇಲೆ ಹಾಕ್ಬಿಟ್ಟು ಇವ್ರು ಹಿಂಗೆಲ್ಲ ಮಾಡ್ತವ್ರಲ್ಲ, ನಾನು ಎಲ್ಗೂ ಹೋಗ್ಲಿ ಹಾಳಾಗಿ? ನಂಗೆ ಎಲ್ಲೋದ್ರೂ ನೆಮ್ಮದಿ ಇಲ್ಲ. ಅಲ್ಲ, ನಾನು ಬಂದೊಂದು ವಾರ ಆಯ್ತು, ಯಾರಾನ ಒಂದು ಫೋನ್ ಮಾಡಿ ನಾನು ಹೆಂಗಿದ್ದೀನಿ ಎತ್ತಿದ್ದೀನಿ ಅಂತ ವಿಚಾರಿಸ್ಕೊಂಡ ನನ್ನ ಗಂಡ? ನಾನು ಹೋಗ್ಲಿ ಅಂತಾನೆ ಕಾಯ್ಕೊಂಡು ಕೂತಿದ್ರು ಅನ್ಸ್ತದೆ. ನನ್ನ ಜೀವನ ಹಿಂಗಾಗೋಯ್ತು, ಏನ್ ಮಾಡ್ಲಿ ನಾನು? ನಂಗಂತೂ ಇಲ್ಲಿ ಬದುಕು ಮಾಡಿ ಮಾಡಿ ಕೈ ಕಾಲು ಬಿದ್ದೋದು. ಇಲ್ಲ ಕಣಪ್ಪ, ನನ್ನ ಕೈಲಿ ಹಾಕಿಲ್ಲ. ಯಾವಳು ಇವೆಲ್ಲ ಕತ್ಕೊಂಡ್ ಸಾಯೋಳು, ಮೊದ್ಲು ಇಲ್ಲಿಂದ ತೊಲಗ್ಬೇಕು. ಅಯ್ಯೋ, ಏನ್ ಮಾಡೋದು? ಎತ್ಲು ಹೋಗ್ದಿರಂಗ್ ದಾರಿ ಆಗೋಯ್ತಲ್ಲ. ಅಲ್ಲಿಂದ ಬೈಕೊಂಡು ಕೋಪ ಮಾಡ್ಕೊಂಡು ಬಂದೆ ಇಲ್ಲಿಗೆ. ಇವಾಗ ಯಾವ ಮಕ ಹೊತ್ಕೊಂಡು ಹೋಗ್ಲಿ ಊರಿಗೆ? ಉಂಡೆ ಮಗ, ನನ್ನ ಹೆಂಡ್ರು ಎತ್ತೋದ್ಲ ಏನೋ, ಏನಾದ್ಲು ಅಂತ ಒಂದು ಫೋನ್ ಮಾಡಿನೇ. ಆ ಕಡೆ ಪಕ್ಷ ಒಂದು ಫೋನ್ ಮಾಡಿ ಕೇಳ್ಕೊಳ್ಳಿವಲ್ಲ. ನಾನು ಆಟೋ ಒಂದು ಬೇಡವಾಗೋದ್ನೆ. ಇರ್ಲಿಕ್ಕಂತ ತಗೋ, ಇರ್ಲಿ. ಕೆರೆನೋ ಬಾವಿನೋ ನೋಡ್ಕೋಬೇಕಷ್ಟೇ ನಾನು. ಟಿನ್ ಟಿಟಿಡಿನ್ ಟಿನ್ ಟಿಟಿಡಿನ್ ಟಿನ್ ಟಿಟಿಡಿನ್ ಟಿನ್ ಟಿನ್. ಟಿನ್ ಟಿಟಿಡಿನ್ ಟಿನ್ ಟಿಟಿಡಿನ್ ಟಿನ್ ಟಿಟಿಡಿನ್ ಟಿನ್ ಟಿನ್. ಹಾಳ ಬೇವರ್ಸಿ ಫೋನ್ ಒಂದು ನನ್ನ ಜೀವ ತಿಂತದಂಗೆಯ. ಯಾರ್ ಯಾರ್ ಕಾಣೆ, ಯಾರ್ ಮಾಡಿರೋ ಕಾಣೆ ಇವಾಗ. ಅಲ್ಲ, ಯಾರು?
ನಾನ್ ಕಣ್ಮಿ. ಅಲ್ಲೇ ಹೋಗಿ ಎಷ್ಟು ದಿನ ಆಯ್ತು, ಎಲ್ಲಿದ್ದೆ ನೀನು? ಊರಿಗೆ ಬರಲ್ವಾ ಹೆಂಗೆ?
ಓಹೋಹೋಹೋಹೋ. ಇವಾಗ ನೆನ್ಪಾದ್ನೆ, ಇವಾಗ ನೆನ್ಪಾದ್ನಂತೆ. ನಾನು ಹೋಗಿ ಈಸ್ ದಿನ ಆದ್ರೂ ಒಂದ್ ಫೋನ್ ಮಾಡಿ ಎಲ್ಲಿ ಹಾಳಾಗಿ ಹೋಗಿದ್ದೀನೋ ಏನು ಅಂತ ಕೇಳ್ಕೊಂಡ ನೀನು. ಇವಾಗ ಯಾಕೆ ಮಾಡಿದ್ಯಾ? ನಾನು ಬರಲ್ಲ, ಎಲ್ಲನೂ ಹಾಳಾಗೋಯ್ತೀನಿ ಬಿಡು. ನಿಂಗೆ ಏನಾಗ್ಬೇಕು ಕಟ್ಕೊಂಡು? ನೀನು ಎಂಡ್ರವಳಲ್ಲ, ಮೊದಲನೇ ಎಂಡ್ರು, ಅವಳ ಜೊತೆನೆ ಸಂಸಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡಿರು. ನಾವೆಲ್ಲ ಯಾಕೆ ನಿಂಗೆ ಅಲ್ವಾ? ಬಿಡು. ನನ್ನ ಜೀವನ ಹಿಂಗಾಯ್ತು ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಏ, ನಾನೇನಾದ್ರು ನಿಂಗೆ ಹೋಗು ಅಂತ ಹೇಳಿದ್ನೆ? ಒಳ್ಳೆ ತಿಕ್ ತಿಕ್ಲಂಗೆ ಮಾತಾಡ್ತಿಲ್ಲ. ಹೋದವಳು ನೀನು ಕಾಪಿ ಮಾಡ್ಕೊಂಡು ಅಂಥದ್ರಲ್ಲಿ ಈಗ ನಾನೇ ಬೈದ್ರೆ ನಾನೇನು ಮಾಡ್ಲಿ? ಇದೊಳ್ಳೆ ಚೆನ್ನಾಗಾಯ್ತು. ನಾನೇನೋ ಹೋಗು ಅಂತ ಹೇಳಿದ್ರೆ ಮಾತಾಡು. ಹೋಗ್ಬಿಟ್ಟು ಈಗ ನಾನು ಕೇಳಲಿಲ್ಲ ಹೇಳಿಲ್ಲ ಅಂದ್ರೆ ನೀನು ಹೇಳ್ಬಿಟ್ಟು ಹೋಗಿದ್ದ ನಂಗೆ?
ಬಿಡಪ್ಪ, ಆಯ್ತಾಯ್ತು ಬಿಡು. ಇವಾಗ ಏಳೋಗ್ಲಿಲ್ಲ ಅಲ್ವಾ ನಾನು? ಬಿಟ್ಟಾಕು. ಇನ್ಯಾಕೆ? ನೀನು ನಿನ್ನ ಎಂಡ್ರೆ ಚೆನ್ನಾಗಿರಿ, ನಾನು ನಿಮ್ಮ ಮಧ್ಯಕ್ಕೆ ಬರಲ್ಲ. ನನ್ನ ಪಾಡಿ ನಾನೇನೋ ನನ್ನ ಜೀವನ ನೋಡ್ಕೊತೀನಿ ನಾನು. ಎಲ್ಲೋದ್ರೂ ನೆಮ್ಮದಿ ಇಲ್ಲ.
ಓ, ಯಾಕೆ, ಏನಾಯ್ತು? ನಿನ್ ಮಗಳು ಮನ್ಗೆ ಹೋಗಿದ್ಯಾ? ಅವಳು ನಂಬ್ಕೊಂಡು ಯಾರು ನೋಡ್ಕೋತೆ ಅಲ್ವಾ ನಿನ್ ಮಗಳು?
ಹಂಗ್ ನೋಡ್ಕೊತಾಳೋ ಹಾಳಾಗೋಯ್ತಾಳೋ, ಅದೆಲ್ಲ ಕಟ್ಕೊಂಡು ನಿಂಗೆ ಏನಾಗ್ಬೇಕು? ಏನಾಗ್ಬೇಕು ಅಂತ ಬಿಡು, ಕಟ್ ಮಾಡಿ ಇಕ್ಕು ಫೋನೆ. ನೀನು ಎಲ್ರು ಸುಖವಾಗಿರಿ.
ಕಡೆ ಮಾತತ್ತೀರಿ, ಯಾಕೆ ನೀನು ಅವಳ ಹೆಸರು ತಂದಿನೋ? ಅವಳಿಗೂ ಇದಕ್ಕೂ ಏನ್ ಸಂಬಂಧ? ನೀನು ಅವಳು ಜಗಳ ಕಾಯ್ಕೊಂಡ್ರಿ, ಅದು ನಾನು ಕೇಳಿನ ಏನಾರ? ನಂಗೂ ಅದಕ್ಕೂ ಸಂಬಂಧ ಇಲ್ದವನಂಗಿದ್ದೆ. ನೀವು ಏನಾರ ಮಾಡ್ಕೊಳ್ಳಿ, ಅಕ್ಕಂಗಿದ್ದೀರು ಅಂತ ನಾನು ನನ್ನ ಮುದ್ದಕ್ಕೆ ಬರ್ಲಿಲ್ಲ. ಇವಾಗ ಎಲ್ಲನೂ ನನ್ನ ಮೇಲೆ ನಡೀತಿಲ್ಲ ನೀನು. ನಾನೇನ್ ಮಾಡಿದೀನಿ ಅಂತ ನೀವು ನೀವು ಜಗಳ ಕಾಯ್ಕೊಂಡ್ರೆ ನೀವು ನೀವು ನೀವೇ ಬಗೆಹರ್ಸ್ಕೋಬೇಕು. ಅದು ಬಿಟ್ಟು ನೀನು ಮನ್ ಬಿಟ್ಟು ಹೋಗೋದು ಇಂಥವೆಲ್ಲ ಮಾಡಿದ್ರೆ ನಾನು ಏನ್ ಮಾಡ್ಲಿ? ಎಲ್ಲಿಂದ ಹುಡ್ಕೊಂಬರ್ಲಿ? ಯಾರನ್ನೋ ಹಿಂಗೆ ಕೇಳ್ಕೊಂಡೆ, ಮಗಳು ಮನೆಗಿದ್ಯಾ ಅಂತ ಗೊತ್ತಾಯ್ತು, ಸುಮ್ಮನಾದೆ. ಇವಾಗ ಏನಾಯ್ತು? ಬರಲ್ಲ ಊರಿಗೆ ಹೇಳು.
ಆ ಊರಿಗೂ ಬರಲ್ಲ, ಯಾವ ಕೇರಿಗೂ ಬರಲ್ಲ. ನೀವು ಚೆನ್ನಾಗಿರಿ, ನಾನು ಎಲ್ಲೂ ಬರಲ್ಲ.
ಮತ್ತೆ ಮತ್ತೆ ಕೂಪನೆ ಬರ್ಲಿಲ್ಲ ಅಂದ್ರೆ ಏನೋ ಹೋಗ್ಲಿ ಅಂತ ಕರೆದ್ರೆ ಹಿಂಗ ಹಂಗೆ ನಿಂಗೆ ದುರಂಕಾರ ಹೆಚ್ಚಾಗ್ಬಿಡ್ತದೆ.
ಏ, ಈಗ್ಲೂ ಹೆಂಗ್ ಮಾತಾಡ್ತೀನಿ ನೋಡು, ಬಿಸಾಕಂಗೆ ಮಾತಾಡೋದಲ್ವಾ ನೀನು?
ಹೋ ತರೀಕೆ ಇದೊಳೆ ಕಾತಿಗೆ ಬಂದು. ಅಲ್ಲ ಕಡೆ, ಬಾದ್ರೆ ಬರಲ್ಲ ಅಂತ್ಯ, ಬರಲ್ಲ ಅಂದ್ರೆ ಬಿಡು ಅಂದ್ರೆ ಫೋನ್ ಇಕ್ತೀನಿ ಅಂದ್ರೆ ಹತ್ಕೋ ಹಿಂಗ್ ಆಗ್ತಿಲ್ಲ ನೀನು. ನಿನ್ನ ಹತ್ರ ಹೆಂಗಿರ್ಬೇಕು ಅಂತ ಗೊತ್ತೈತಲ್ಲ ನನ್ಗೆ. ಏನಾರ ಮಾಡ್ಕೊಳ್ಳಿ ನೀವು. ನನ್ಗಂತೂ ತಲೆ ಕೆಟ್ಟಂಗ್ ಆಗೈತಿನಿ. ಇವಾಗ ನೋಡು, ಎಲ್ಲಿದ್ಯಾ ಅಂತ ಹೇಳು, ಬೇಕಾದ್ರೆ ಕಾರ್ಗಿರ್ ಕಳಿಸ್ತೀನಿ, ಕರ್ಕೊಂಬರ್ತಾರೆ. ಇಲ್ವೇ ಸುಮ್ಮನೆ ಆಗ್ಬಿಡು, ಸುಮ್ಮನೆ ತಲೆ ತಿನ್ಬೇಡಿ. ಇದೇ ತಾನೇ ಮಗಳ ಮನೆಗೆ ಇರು ಅಲ್ಲೇ ನಿಮ್ದೇಗಿ. ಬರಂಗಿದ್ರೆ ಬಾ, ಬಿಟ್ರೆ ಬಿಡು, ನಿನಗೆ ಬಿಟ್ಟಿದ್ದು ಅಷ್ಟೇ.
ಎಲ್ಲಿದ್ಯಾ ಅಂದ್ರೆ ಬೆಂಗಳೂರ್ನಾಗ ಇದ್ದೀನಿ, ಕಳ್ಸು ಒಂದ್ ಕಾರ. ನಂಗಂತೂ ಬೇಜಾರಾಗ್ಬಿಟ್ಟದೆ ಮನೇಲಿ. ನಾನು ಎಷ್ಟೊತ್ತಿಗೆ ಎಲ್ಲಿಂದ ಬರ್ತೀನೋ ಅನ್ಸ್ತದೆ.
ಈ ಪಟಿ ಇದ್ ಮಾಡ್ಕೊಂಡು ಯಾಕೆ ಹೋಗಿದ್ದೆ ನೀನು? ಮುಚ್ಕೊಂಡ್ ಮನೆಗಿರೋದ್ ಬಿಟ್ಟು ಮಗಳು ಮನ್ಗೆ ಹೋಗಲ್, ಮಗಳು ಮನೆಗೆ ಏನೋ ಅವಳು ಇಡಿಸ್ತಾಳೆ ಅಂತೆ. ಯಾಕೆ ಅವಳು ಬುದ್ಧಿ ಗೊತ್ತಿಲ್ವ? ಅಲ್ಗೋಗಿದ್ದಿಲ್ಲ, ನಿಂಗೆ ಏನ್ ತಗೊಂಡು ಹೊಡಿಬೇಕು ಅವಳು? ಸರಿ ಆಯ್ತು, ಬೆಂಗಳೂರಿನಾಗ ಎಲ್ಲಿ ಎತ್ತ ಅಂತ ಹೊಸಿ ಅಡ್ರೆಸ್ ಹೇಳು, ಕಳ್ಸ್ಕೊಡ್ತೀನಿ, ಬಾ ಊರಿಗೆ. ಏನಂತ ಅಲ್ಲಿ ತಿಂತೀರ ಹಂಗೆ ಮಾಡ್ಬಾರ್ದೆಲ್ಲ ಮಾಡ್ಕೊಂಡು. ಇಕ್ತೀನಿ ಫೋನ್, ಹೊಸಿ ಕೆಲಸ ಇದೆ ನಂಗೆ.
ಯವ್ವ, ಸದ್ಯಕ್ಕ ಹೆಂಗೋ ದೇವ್ರ ದಯೆಯಿಂದ ಫೋನ್ ಮಾಡಿದ್ದ. ಸದ್ಯಕ್ಕೆ ಇಲ್ಲಿಂದ ಹೊಂಟು ಬಿಟ್ರೆ ಸಾಕಾಗೈತೆ ನಂಗಂತುವ. ಯವ್ವ ಯವ್ವ ಯವ್ವ, ಏನ್ ಜೀವ ಮೈಯಲ್ಲಿ ನೀರು ಇಳಿಸ್ತಾಳಲ್ಲ ನನ್ನ ಮಗಳು. ಅಲ್ಲ ಅವ್ವ, ಒಪ್ರೂಪಕ್ಕೆ ಮನೆಗೆ ಬಂದವಳಲ್ಲ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಾನು. ಅದ್ ಬಿಟ್ಟು ನನ್ನ ಕೈಲೇ ಎಲ್ಲ ಬದುಕು ಮಾಡಿಸಿ ನನ್ನ ಜೀವ ತಿಂತವ್ರಲ್ಲ ಅಳಿಯ ಮಗಳು ಸೇರ್ಕೊಂಡು. ನಾನು ಏನ್ ಮಾಡ್ಲಿ? ಅಮ್ಮ, ಅಮ್ಮ. ಬಂದ್ಲು. ಏನೇ, ಬಾ ಒಳಕ್ಕೆ. ಅದೇನ ಬಾಕ್ಲಾಗ ನಿಂತ್ಕೊಂಡೆ ಬಡ್ಕತ್ತಿದ್ದಲ್ಲ? ಅಪ್ಪ, ಕೆಲ್ಸದಿಂದ ಬಂದು ಸುಸ್ತಾಗೋಯ್ತು ಕಣಮ್ಮ ನಂಗಂತೂ. ಹೆಂಗೋ ನೀನ್ ಇರತ್ಕೆ ಹೆಂಗೋ ಒಂದ್ ಅಭಿ ಒಂದ್ ಕೆಲಸ ಹುಡ್ಕೊಟ್ಟವನೆ. ಹೆಂಗೋ ನೀನ್ ಮನೆ ಕೆಲಸ ಮಾಡ್ಕೊಂಡೋದ್ರೆ ನಾನು ಕೆಲ್ಸಕ್ಕೋಗಿ ಹೆಂಗೋ ದುಡ್ಕೋಬೋದು ಕಣ್ಮಮ್ಮಿ. ನೀನ್ ಇದ್ದದ್ದು ಒಳ್ಳೇದಾಯ್ತು ನೋಡು, ಒಳ್ಳೆ ಕೆಲಸ ಸಿಕ್ತು ಕಣ್ಮಮ್ಮಿ. ಇನ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ, ನೀನ್ ಮನೆದೆಲ್ಲ ಮಾಡ್ಕೊ ಆಯ್ತಾ? ಆ? ಏನೇ ಗೀತ ಮಾತಾಡ್ತಾ?
ಇದೆಯಾ? ನಾನು ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ಬೇಕಾ? ಯಾಕೆ, ನಂಗೇನ್ ಮಾಡಕ್ ಕೆಲ್ಸಿಲ್ಲ? ಓ, ನೀನು ಸರಿಗಿದಿ ಕಳೆ. ಅಲ್ಲ, ಏನೋ ನಮ್ಮವ್ವ ಬಂದೋಳದ ದಾರ್ ತಪ್ಪಿ ಅಂತ ಒಸಿ ಚೆನ್ನಾಗಿ ನೋಡ್ಕೊಳ್ಳೋಣ ಅವಳು ನನ್ನದ್ ಬಿಟ್ಟು, ನನ್ನ ಮನೆ ಕೆಲ್ಸಕ್ಕೆ ಬಿಟ್ಟು ನೀನು ನಿನ್ ಗಂಡ ಇಬ್ರು ಕೆಲ್ಸಕ್ಕೆ ಹೋಯ್ತೀರ? ಯಾಕೆ, ನನ್ಗೇನಾಗೈತೆ ಅಂತದ್ದು? ನನ್ಗೇನಂತ ಕರ್ಮ? ಏನ್ ಮಮ್ಮಿ ಹಿಂಗ್ ಮಾತಾಡ್ತಾ ಇದೀಯಾ? ಅಲ್ಲ ಕಣ್ ಮಮ್ಮಿ, ಇರೋಳೊಬ್ಳು ಮಗಳು, ಅವಳಿಗೆ ನೀನ್ ಸಹಾಯ ಮಾಡ್ದೆ ಇನ್ಯಾರಿಗ್ ಮಾಡ್ತೀಯಾ? ಏ, ಸುಮ್ ಕುತ್ಕೋ ಮಮ್ಮಿ, ಹೆಂಗೋ ನನ್ಗೂ ಒಂದ್ ಒಳ್ಳೆ ಕೆಲಸ ಸಿಕ್ಕೈತೆ. ನಾನು ಅಬ್ಬಿ ಹೆಂಗೋ ದುಡ್ಕೊಂಡ್ ಬರ್ತೀವಿ, ನಿನ್ ಮನೇಲಿ ಎಲ್ಲ ನೋಡ್ಕೊ ಮಮ್ಮಿ. ಇನ್ನೇನ್ ಮಾಡ್ತೀಯ ಊರ್ಗ್ ಹೋಗಿ ನೀನು? ತಾಯಿ, ನಿನ್ ಪಾದ್ವಾಗತಿ ಬಿಟ್ಬಿಡು ನನ್ನ. ನಾನು ನನ್ ಪಾಡಿ ನಾನು ಊರ್ಕೊಂಡೋಯ್ತೀನಿ. ಏನೇನೋ 4 ದಿನ ಅಲ್ಲಿ ಬೇಜಾರಾಯ್ತು, ಆ ಮುಂಡೆ ಹತ್ರ ಜಗಳ ಕಾಯ್ದ್ನಲ್ಲ ಅಂತ ನಿನ್ನ ಹತ್ರಕ್ ಬಂದೆ. ನೀನು ಅವಳಿಗಿಂತ ಒಂದ್ ಕೈ ಮೇಲು. ಅಯ್ಯೋ ದೇವ್ರೇ, ಹೋಗು, ನಾನು ಹೋಯ್ತಾ ಇದೀನಿ. ನಿಮ್ಮ ಅಪ್ಪ ಫೋನ್ ಮಾಡಿದ್ದೆ, ಕಾರ್ ಕಳಿಸ್ತಾನೆ ಇನ್ನೊಂದ ಗಂಟೆ ಒಳಗೆ. ಹೋಯ್ತೀನಿ ಕಣವ, ನಾನು ಊರ್ಗ್ ಹೋಯ್ತಿದೀನಿ. ನೀವು ಅದೇನ್ ನೋಡ್ಕೊಳ್ಳಿ ಗಂಡ ಹೆಂಡ್ರು. ಯಾಕೆ ಸುಮ್ಮನೆ ನಾನ್ ಬೇರೆ ನಿಮ್ಮ ಮಧ್ಯೆ ತೊಂದ್ರೆ? ನೀವು ಚೆನ್ನಾಗಿರಿ. ಏನಮ್ಮ ಮಾತಾಡ್ತಾ ಇದ್ಯಾ? ಅಪ್ಪಯ್ಯ ಫೋನ್ ಮಾಡಿತ್ತಾ? ಹಂಗಾರೆ ಹೋಯ್ತಾ ಇದ್ದಿ ನೀನು? ಅಲ್ಲ ಕಣ್ ಮಮ್ಮಿ, ನಿನ್ನ ನಂಬ್ಕೊಂಡು ನಾನು ಕೆಲ್ಸಕ್ಕೆ ಇಂಟರ್ವ್ಯೂ ಎಲ್ಲ ಕೊಟ್ಟು ಬಂದ್ ಮಮ್ಮಿ, ಕೆಲಸ ಸಿಕ್ತಲ್ ಮಮ್ಮಿ. ನೀನು ಸರಿಗಿದ್ದಿ ಬಿಡು. ಏ ಇರು ಮಮ್ಮಿ, ಹೋಗ್ಬೇಡ ನೀನು. ಎಲ್ಗೋಯ್ತೀಯ? ಏನ್ ಹೋಯ್ತೀಯ ಅವ್ರ ಮನೆಗೆ ನೀನು? ಹೋಗ್ಬೇಡ, ಇಲ್ಲೇ ಇರು. ಅಯ್ಯೋ ಇಲ್ಲ ಕಣವೆ, ಹೋಗ್ದೆ ಇಲ್ಲೇ ಕೂತ್ಕೋತೀನಿ, ಮಾಡಕ್ ಕೆಲ್ಸ ಇಲ್ಲ ಅಂತ. ಅಯ್ಯೋ, ನೀನ್ ಸುಮಾರದವಳಲ್ಲ ಬಿಡು ನೀನು. ಏನೋ ನನ್ನ ಮಗಳು ಅನ್ಕೊಂಡ್ ನಾನು ಇದ್ ಮಾಡಿರೆ, ನೀನು ನನ್ ಕುತ್ತಿಗೆಗೆ ತತ್ತಿಯಲ್ಲ ಎಲ್ಲನೂ. ಅಯ್ಯೋ ತಾಯಿ, ನನ್ ಕೈಲಿ ಆಗಲ್ಲ ಕಣವೆ. ಈ ವಯಸ್ಸಾಗೆ ನಂಗೆ ಎದ್ದು ಕೂತು ಏನಿಲ್ಲ, ಏನ್ ಒಲೆ ಇಲ್ಲ ನೆಲದಾಗ ಅಡ್ಗೆ ಮಾಡಕ್ಕೆ. ಆ ಗ್ಯಾಸ್ನಾಗ ನಿಂತ್ಕೊಂಡು ಮೂರೊತ್ತು ಅಡ್ಗೆ ಬೇಸಕ್ ಬೇಸಕ್ ನನ್ಗೂ ಸಾಕ್ ಸಾಕೋಯ್ತೆ. ಆಗಲ್ಲ ಕಣವ, ನಿನ್ ಬದುಕ್ ನೀನ್ ಮಾಡ್ಕೋ. ನನ್ ಪಾಡಿ ನಾನು ಹೋಯ್ತೀನಿ ನನ್ ಗಂಡನ ಮನ್ಗೆ. ಅಯ್ಯೋ, ನನ್ ಕೈಲಿ ಆಗಲ್ಲ ಕಣವ, ಇವೆಲ್ಲ ಬದುಕು ಬದುಕು ಮಾಡಕ್ ನನ್ ಕೈಲಿ ಆಗಲ್ಲ. ನಮ್ಮ ಮನೇಲೇ ಮಾಡ್ತಾ ಇರ್ಲಿಲ್ಲ, ಇನ್ನು ನಿನ್ನ ಮನೆಗೆ ನನ್ನ ಕೈಲಿ ಮಾಡಕ್ಕಾಗತ್ತಾ? ಆಗಲ್ಲ ಕಣ್ತಾಯಿ. ಯಾಕೋ ನಂಗಿಲ್ಲಿ ಒಬ್ರು ಜನ ಗೊತ್ತಿಲ್ಲ, ಜಾತ್ರೆ ಗೊತ್ತಿಲ್ಲ, ನಂಗೆ ಇಲ್ಲಿ ಬೆಂಗಳೂರಿನಾಗ ಇರಕ್ಕೂ ಹಾಕಿಲ್ಲ. ನನ್ನ ಪಾಡ್ ನಾನು ಊರ್ಗ್ ಹೋಯ್ತೀನಿ. ಹ್ಞೂ, ಉಪ್ಪೋ ಸೆಪ್ಪೋ ಅಲ್ಲೇ ಇರ್ಬೇಕು, ಯಾರ ಮನ್ಗೂ ಬರಬಾರ್ದಂತ ನೀನ್ ತೋರ್ಸ್ಕೊಟ್ಬಿಟ್ಟೆ ಬಿಡು. ಏನ್ ಮಮ್ಮಿ ನೀನು? ನೀನು ನನ್ ಕೈ ಬಿಡ್ತಾ ಇದೆಯಲ್ಲ ಮಮ್ಮಿ ನೀನು. ಮಮ್ಮಿ ಪ್ಲೀಸ್ ಮಮ್ಮಿ, ಹೋಗ್ಬೇಡ. ಅಲ್ಲ, ನಮ್ ಕೈಲಿ ಅಡ್ಗೆ ಮಾಡ್ಕೊಂಡು ಉಣ್ಣಕ್ಕಾಯ್ತದ? ನಂಗ್ ಮಾಡಕ್ ಬರಲ್ಲ. ನೀನು ಹೋಗ್ಬೇಡ ಕಣ್ ಮಮ್ಮಿ, ಪ್ಲೀಸ್ ಇರು. ತಗೊಂಡ್ ಮುಷ್ಟಿ ಮೇಲೆ ಹೊಡೆದ್ಬಿಡ್ತೀನಿ. ಒಳ್ಳೆ ದಾನ್ ಬೆಳ್ದಂಗ್ ಬೆಳ್ದಿದ್ಯಾ. ಒಂದು ಅಡ್ಗೆ ಮಾಡ್ಕೊಂಡ್ ತಿನ್ನಕ್ ಬರಲ್ವಾ? ಒಂದ್ ಪಾವು ಅಕ್ಕಿ ಬೇಸ್ಕೊಂಡು ಅಂತ ಇಂಥ ಚಿತ್ರಾನ್ನ ಉಪ್ಪಿಟ್ಟ ಮಾಡ್ಕೊಂಡ್ ತಿನ್ನೋದ್ಬಿಟ್ಟು ನನ್ ಜೀವ ತಿಂತ ಇದ್ದಿ. ಏ ಆಗಲ್ಲ ಕಂತೈ, ನಿನ್ನ ಹತ್ರ ಯಾವ ಜೀವನ ಮಾಡಕ್ ಆಯ್ತದ? ನನ್ ಕೈಲಿ ಆಗಲ್ಲ. ಅಳಿ ಅಂದ್ರೆ ಈಗ ಬಂದ್ರೆ ಹೋಯ್ತಾ ಇದ್ದೀನಿ ನಾನು. ಅದೇನ್ ನೋಡ್ಕೊಳ್ಳಿ. ನೋಡಬಿ, ಮಮ್ಮಿ ಹೋಯ್ತಾಳೆ.
ಅಂತೆ, ನೀನಾದ್ರೂ ಸ್ವಲ್ಪ ಹೇಳು.
ಯಾಕಂದ್ರೆ ಅದೇನು ದಿಢೀರಂತೆ? ಏ, ಸುಮ್ಮನೆ ಹೋಗಿರಂತೆ. ನಮ್ಗಂತೂ ಅಡುಗೆ ಮಾಡೋರು ಯಾರು ಇರ್ಲಿಲ್ಲ. ಹೆಂಗೋ ರುಚಿ ರುಚಿಯಾಗಿ ಮಾಡ್ಕೊಡ್ತಾ ಇದ್ರಿ. ಇವಳು ನಿಮ್ಮ ಮಗಳು ಕೈಗಳು ಅಡುಗೆ ನಂಗೆ ತಿನ್ನಕ್ಕಾಗಲ್ಲ, ನೀವಾರ ಮಾಡ್ಕೊಡಿರಂತೆ. ಸುಮ್ಮನೆ ಹೋಗ್ಬೇಡಿ. ಬೇಕಾದ್ರೆ ಇನ್ನೊಂದು ವಾರ ಬಿಟ್ಕೊಂಡು ಹೋಗಿರಂತೆ. ವಾರದ ಗಂಟೆ ಏನಾರ ಇರಿ.
ನಿಮ್ಗೆ ಅಡುಗೆ ಮಾಡ್ಕೊಂಡು ಕೂತ್ಕೊಳಕ್ಕೆ ಅಡುಗೆ ಮಾಡೋ ಮನೆ ಕೆಲ್ಸದವಳೆ ಆಗಲ್ಲ ಕಣಪ್ಪ. ಒಳೇಂದ್ರೆ ನಾವು ಹೋಯ್ತಾ ಇದೀನಿ, ಅದೇನ್ ನೀವು ನೋಡ್ಕೊಳ್ಳಿ. ಹಾ, ನಿಮ್ ಕಷ್ಟವೇನೋ ನಿಮ್ ಸುಖವೇನೋ ನೀವು ನೋಡ್ಕೊಳ್ಳಿ. ನನ್ನ ಕೈಲಿ ಆಗಲ್ಲ, ನಿಮ್ಮ ಹತ್ರ ಎಣಗಕ್ಕೆ ನನ್ನ ಕೈಲಿ ಆಗಲ್ಲ. ನಿಮ್ ಬದುಕು ನೀವು ಮಾಡ್ಕೊಂಡು ಗಂಡ ಅಂಡು ನೆಮ್ಮದಿಯಾಗಿರಿ. ನನ್ನನ್ನು ಬಿಟ್ಬಿಡಿ ಅಷ್ಟೇ. ನಾನೆಲ್ಲ ದಾರ್ ತಪ್ಪ ಬಂದೊಳಂಗ್ ಬಂದಿದ್ದೀನಿ ಇಲ್ಲಿಗೆ. ಹೋಯ್ತೀನಿ ನನ್ನ ಪಾಡಿಗೆ ನಾನು. ನಮ್ಮ ಮನೆ ಪಪ್ಪ ಫೋನ್ ಮಾಡಿದ್ರು, ಕಾರ್ ಕಳಿಸ್ತಾರಂತೆ, ಹೋಯ್ತೀನಿ. ನನ್ನ ಕೈಲಿ ನಿಮ್ಮ ಹತ್ರ ಎಣಗಕ್ಕಾಗಲ್ಲ. ನಿಮ್ಮ ಬದುಕು ನೀವು ಮಾಡ್ಕೊಂಡು ನಿಮ್ಮ ಬಾಳ್ ನೀವು ನೋಡ್ಕೊಳ್ಳಿ ಅಷ್ಟೇ.
ಅವಾಗ ಹೇಳಿ ಬಾ, ನೀವೇ ಇಲ್ವತ್ತೆ ತಪ್ಪು ತಿಳ್ಕೊತಾ ಇದ್ದಿಲ್ಲದ್ರತೆ. ಏ, ಸುಮ್ಮನಿರಿ, ನೀವು ಹೋಗಿರತ್ತೆ. ಅದೇನು ಹಂಗೆ ಆಡ್ತಾ ಇದ್ದೀರ ಒಳ್ಳೆ?
ಅಯ್ಯಪ್ಪ, ಆಗಲ್ಲ. ನಾನು ಹೋಯ್ತೀನಿ ಕಣಳಿ ಅಂದ್ರೆ ಬಿಟ್ಬಿಡಿ ನನ್ನ. ನಂಗೆ ಮೈ ಹುಷಾರೇ ಇಲ್ಲ, ಜ್ವರ ಬಂದಂಗೆ ಆಗ್ಬಿಟ್ಟವೆ ಈ ಮನೆಗೆ ಇದ್ದಿದ್ದು ನಂಗೆ. ಏನ್ ಬೆಳಗಿನ ಸಾಯಂಕಾಲ ತನಕ ಮುಸ್ರೆ ತಿಕ್ಕು, ಪಾತ್ರೆ ತೊಳಿ, ಅದೇ ಆಗೈತಿ ಮನೇಲಿ. ಅಯ್ಯೋಯ್ಯೋ, ನನ್ನ ಕೈಲಾಗಲ್ಲ, ನನ್ನ ಬಿಟ್ಬಿಡಿ ಅಷ್ಟೇ. ಹಾ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.